ನಮ್ಮ ಸುಂದರ ಪೌರಾಣಿಕ ಬಯಲು ನಾಟಕ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು. ನಾವು ಬಿಡುತ್ತಿರುವ ಬಯಲಾಟ ಹಾಗೂ ಪೌರಾಣಿಕ ನಾಟಕ ಎಲ್ಲ ಊರಿನ ಒಂದೊಂದು ನಾಟಕದ ಹೆಸರುಗಳು ನೋಡಿಬಿಟ್ಟು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಿ. ತುಂಬ ತುಂಬ ಧನ್ಯವಾದಗಳು. ಹಾಗೆ ಮುಂದಿನ ವಿಡಿಯೋಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ವಿಡಿಯೋ ಇಷ್ಟವಾದರೆ, ಯಾಕಂದರೆ ನೀವು ಶೇರ್ ಮಾಡೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ. ಹಾಗೂ ಲೈಕ್ ಮಾಡಿ. ನಿಮ್ಮ ಊರಿನ ಕಡೆ ಬಯಲು ನಾಟಕ ಇದ್ದರೆ ಮೆಸೇಜ್ ಮಾಡಿ, ನಾವು ಬರ್ತೀವಿ. ನಮ್ಮ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ಹೊಸ ವಿಡಿಯೋ ಬಿಡ್ತಾನೆ ಇರ್ತೀನಿ. ಯಾಕಂದರೆ ಬಯಲಾಟಕ ನೋಡೋಕೆ ಚೆನ್ನಾಗಿ. ಇನ್ನು ವೀಡಿಯೋಸ್ ಇದ್ದಾವೆ ಬಿಡ ಬಿಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಹಾಯ್ ಚಂದ್ರ ಅವರೇ, ಹೇಗಿದ್ದೀರಾ? ಆರಾಮಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? ಚಂದ್ರು, ನಿಮ್ಮ ಊರು ಯಾವುದು? ಮತ್ತು ನಿಮ್ಮ ಕಡೆ ಬಯಲು ನಾಟಕ ಇದ್ದರೆ ಒಂದು ಮೆಸೇಜ್ ಮಾಡಿ, ಬರ್ತೀವಿ.
ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಚಂದಾದಾರಿಗೂ ಹಾಗೂ ಮುಂದೆ ಬರುವ ಎಲ್ಲ ಸ್ನೇಹಿತರಿಗೂ ಮುಂಜಾನೆಯ ಶುಭೋದಯ. ಅಭಿಮಾನಿಗಳು ನಮ್ಮ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ನಿಮ್ಮ ಕುಟುಂಬದವರಿಗೆ ವಿಡಿಯೋ ಶೇರ್ ಮಾಡಿ. ಮುಂದಿನ ವಿಡಿಯೋ ರಿಲೀಸ್ ಆಗ್ತಾ ಇರೋದು ಕಲ್ಕಂಬ ಎಂಬ ಗ್ರಾಮದ ಕುರುಗೋಡು ಹತ್ರ ಇರುವುದು. ಆ ಊರಿನ ಸುಂದರವಾದ ಪೌರಾಣಿಕ ಬಯಲು ನಾಟಕ ಬಿಡುಗಡೆ ಆಗ್ತಾ ಇದೆ. ಸ್ವಲ್ಪ ಬಿಟ್ಟಿದೆ ವಿಡಿಯೋ, ಒಂದು ಅರ್ಧ ಬಿಟ್ಟಿದೆ, ಇನ್ನು ಒಂದು ಅರ್ಧ ಇದೆ. ಈಗ ಪ್ರೆಸೆಂಟ್ ಬಿಡ್ತಾ ಇರೋ ವಿಡಿಯೋ ಕರ್ಣ ಅರ್ಜುನನ ಕಾಳಗ. ಇದು ಸಂಡೂರು ತಾಲೂಕಿನ ಕೊಡಗಲ್ ಗ್ರಾಮದ ಮೊನ್ನೆ ರಾತ್ರಿ ಆಡಿದ್ದಾರೆ. ಈಗ ಕುಂತಿದೇವಿ ಹಾಗೂ ಕರ್ಣನ ಪಾರ್ಟ್ ಬಿಡುವ ಬಿಡಬೇಕಾಗಿದೆ. ಈಗ ಅರ್ಜುನ ಮತ್ತು ಕೃಷ್ಣ, ಬಾಲಕೃಷ್ಣ ಇವರೆಲ್ಲ ಪಾತ್ರಧಾರಿಗೆ ಪಾತ್ರಧಾರಿಗಳ ವಿಡಿಯೋ ಬಿಟ್ಟಿದ್ದೀನಿ. ಈಗ ನೆಕ್ಸ್ಟು ಕುಂತಿದೇವಿ ಮತ್ತು ಕರ್ಣ ಬರುವ ಸನ್ನಿವೇಶ ಬಿಡಬೇಕಾಗಿದೆ. ಇವತ್ತು ಬಿಡೋಕ್ಕಾಗಲ್ಲ, ಬಟ್ ಬಿಡ್ತೀನಿ, ನಾಳೆ ಬೆಳಿಗ್ಗೆ ಬಿಡ್ತಾ ಇದ್ದೀನಿ ಅದನ್ನ ವಿಡಿಯೋ. ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಗೈಸ್. ಎಲ್ಲರೂ ಹೇಗಿದ್ದೀರಿ? ಆರಾಮಾಗಿದ್ದೀರಾ?
ಯಾರು ಲೈವಿಗೆ ಬರ್ತೀರಿ, ಒಂದು ಕಾಮೆಂಟ್ ಮೂಲಕ ಬನ್ನಿ. ನಿಮ್ಮ ಊರು ಯಾವುದಂತೆ ಕಾಮೆಂಟ್ ಮಾಡಿ. ಹಾಗೂ ಲೈವ್ ಬರುವ ಸ್ನೇಹಿತರು, ನಮಗೂ ಒಂದು ಸ್ವಲ್ಪ ಖುಷಿ ಆಗುತ್ತೆ, ಇಂಥ ಊರಿಂದ ವಿಡಿಯೋ ನೋಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಹಾಗೂ ಯಾವುದೇ ಶುಭ ಶುಭ ಸಂದ ಶ್ರೀ ಸಾಯಿ ಮೆಲೋಡಿಸ್ ಆರ್ಕೆಸ್ಟ್ರಾ ಹೊಸಪೇಟೆ ಜಡೇಶ್ ಅವರಿಂದ ರಸಮಂಜನೆ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ. ಕಾಲ್ ಮಾಡಿ ನಿಮಗೆ ನಿಮ್ಮೂರಲ್ಲಿ ಮದುವೆ ಹಾಗೂ ಹುಟ್ಟಿದ ಹಬ್ಬ ಮಾಡುವ ಹಬ್ಬ ಮಾಡುವವರ ಒಂದು ಸಂಖ್ಯೆ ಇದ್ದರೆ ಆರ್ಕೆಸ್ಟ್ರಾನೂ ಇರುತ್ತೆ ನಮ್ಮಲ್ಲಿ. ಕಾಮಿಡಿಗೆ ನಮ್ಮ ಮಂಜಣ್ಣವರು ಬರ್ತಾರೆ. ಕೆ ಎಸ್ ಜಡೇಶ್ ಅಣ್ಣವರಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ನಡೀತಾ ಇರುತ್ತೆ. ನಿಮಗೆ ಬೇಕಾದರೆ, ನಿಮ್ಮಲ್ಲಿ ಮದುವೆ ಸಮಾರಂಭಗಳು ಇದ್ದರೆ, ಆರ್ಕೆಸ್ಟ್ರಾ ಬೇಕಂದರೆ ನಮ್ಮ ಜಡೇಶ್ ಅಣ್ಣವ್ರಿಗೆ ಕಾಲ್ ಮಾಡಿ. ನಮಸ್ಕಾರ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲ ನಮ್ಮ ಸುಂದರವಾದ ಪೌರಾಣಿಕ ಬಯಲ್ನಾಟಕ ನೋಡ್ತಾ ಇದ್ದೀರಿ. ನಮಗಂತೂ ಭಾಳ ಖುಷಿ ಆಗ್ತಾನೇ ಇದೆ.
ಯಾಕಂದರೆ ನೀವಿದ್ರೇ ನಾವು. ನಿಮ್ಮ ಆಶೀರ್ವಾದದಿಂದ ನಮ್ಮ ವಿಡಿಯೋ ಚೆನ್ನಾಗಿ ಬರ್ತಾ ಇದ್ದಾವೆ, ಲೈಕ್ಸು ಚೆನ್ನಾಗಿ ಬರ್ತಾ ಇದ್ದಾವೆ, ವ್ಯೂಸು ಚೆನ್ನಾಗಿ ಬರ್ತಾ ಇದ್ದಾವೆ. ಎಲ್ಲರಿಗೂ ಯೂಟ್ಯೂಬ್ ಯಾರ್ಯಾರು ನೋಡ್ತಾ ಇದ್ದರೆ ಎಲ್ಲರಿಗೂ ನಿಮಗೆ ಧನ್ಯವಾದಗಳು ನಮ್ಮ ಕಡೆಯಿಂದ. ಮುಂದೆ ವಿಡಿಯೋ ಬರುವ ಮುನ್ನ ಫಸ್ಟ್ ಶಾರ್ಟ್ಸ್ ಹಾಕ್ತೀನಿ, ನೆಕ್ಸ್ಟ್ ವಿಡಿಯೋ ಹಾಕ್ತಾಯಿದ್ದೀನಿ. ನಿಮಗೆ ಯಾವುದು ಇಷ್ಟ ಆಗ್ತದೋ ಅದಕ್ಕೊಂದು ಕಾಮೆಂಟು ಹಾಗೂ ಒಂದು ಲೈಕ್ ಮೂಲಕ ನಮಗೆ ತಿಳಿಸಿ. ಯಾಕಂದರೆ ನಮಗೆ ಖುಷಿ ಆಗೋದು ಯಾವಾಗಂದರೆ ನಿಮ್ಮದೊಂದು ಲೈಕು ಒಂದು ಶೇರ್ ಮಾಡ್ತಿರಲ್ಲ ಒಂದು ವೀಡಿಯೋ, ಅವಾಗ ಭಾಳ ಖುಷಿ ಆಗುತ್ತೆ. ಏನೋ ಒಂದು ವೀಡಿಯೋ ಮಾಡೋದಕ್ಕೆ ಸಾರ್ಥಕತೆ ಆಯಿತು ಅಂತ ಅನಿಸುತ್ತೆ ಅವಾಗ ನಮಗೆ. ಹಾಯ್ ಸಿಸ್ಟರ್ ಚೈತನ್ಯ, ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀವಮ್ಮ, ನೀವು? Full freedom. ಚೈತನ್ಯ ಚೆನ್ನಾಗಿದ್ದೀರಾ ಸಿಸ್ಟರ್? ನಮ್ಮ ಲೈವ್ ನೋಡಿಬಿಟ್ಟು ನಮ್ಮ ಹತ್ರ ಜಾಯಿನ್ ಆಗಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಸೂಪರ್ ಆಗಿದ್ದೀನಮ್ಮ. ಇವತ್ತು ಒಂದು ಸ್ವಲ್ಪ ಫ್ರೀ ಇತ್ತೆ, ಅದಕ್ಕೆ ಒಂದು ಲೈವ್ ಬರೋಣ ಅಂತ ಬಂದೆ. ಭಾಳ ದಿನ ಆಯ್ತು ಲೈವ್ ಬಂದಿದ್ದಿಲ್ಲ. ನಿಮ್ಮ ಜೋಡಿ ಎಸ್ ಎಮ್ ಎಸ್ ಮಾಡಿ ನಾನು ಒಂದು ವಾಯ್ಸ್ ಮೆಸೇಜ್ ಮಾಡೋದಕ್ಕೆ ಎಷ್ಟು ಖುಷಿ ಆಗ್ತಾಯಿದೆ ನೋಡಿ.
ಹೀಗೆ ಮುಂದಿನ ಸರಿ ಲೈವ್ ಬಂದಾಗ ಸಿಂಗಿಂಗ್ ಮಾಡುವ ಆಸೆ ಆಗಿದೆ, ಮಾಡ್ತೀನಿ ಲೈವಲ್ಲಿ. ಸಿಂಗಿಂಗ್ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಗೈಸ್. ಹೊಸದೊಂದು ಏನಾದರೂ ಮಾಡಬೇಕಂತ ಅನ್ನಿಸ್ತಾ ಇದೆ, ಮಾಡ್ತಾ ಇದ್ದೀನಿ. ಇವತ್ತಿನಿಂದ ಲೈವಲ್ಲಿ ಸಿಂಗಿಂಗ್, ಅದಕ್ಕಾಗಿ ಒಂದು ಟೈಮು ಮೆನ್ಷನ್ ಮಾಡ್ತೀನಿ. ಆ ಟೈಮ್ ಒಳಗೆ ಸುಮಧುರ ಗೀತೆಗಳು ಬರ್ತಾ ಇದ್ದಾವೆ ನೆಕ್ಸ್ಟು ಲೈವಲ್ಲಿ.